ಅಕ್ಷರಗಳು ಹುಟ್ಟುವ ಸ್ಥಳಗಳು. ಅಕ್ಷರಗಳೆಲ್ಲ ಹೊಕ್ಕುಳದ ಮೂಲ ಭಾಗದಿಂದ ಹೊರಟು ಶಬ್ದವೊಂದರಿಂದ ಹುಟ್ಟುತ್ತವೆ. ಹಾಗೆ ಹೊರಟ ಶಬ್ದವು ಗಂಟಲು, ದವಡೆ, ಮೂರ್ಧ ಅಂದರೆ ನಾಲಿಗೆಯ ಮೇಲ್ಭಾಗ, ತುಟಿ, ಹಲ್ಲು ಇತ್ಯಾದಿ ಅವಯವಗಳ ಸಹಾಯದಿಂದ ಬೇರೆ ಬೇರೆ ಅಕ್ಷರಗಳಾಗ್ತವೆ. ಆ ರೀತಿಯಾಗಿ ಹುಟ್ಟತಕ್ಕಂಥ ಅಕ್ಷರಗಳ ವಿಭಾಗಗಳನ್ನು ಈ ಮುಂದಿನಂತೆ ನಾವು ಕಾಣ್ಬೋದಾಗಿದೆ. ಮೊದಲನೇದಾಗಿ ಕಂಠ್ಯ ಅಕ್ಷರಗಳು. ಅಂದರೆ ಕಂಠದಿಂದ ಹುಟ್ಟತಕ್ಕಂಥ ಅಥವಾ ಕಂಠಭಾಗದಿಂದ ಉಂಟ ಹುಟ್ಟತಕ್ಕಂಥ ಅಕ್ಷರಗಳನ್ನು ಈ ಮುಂದಿನಂತೆ ಕಾಣಬಹುದಾಗಿದೆ. ಉದಾಹರಣೆಗೆ ಕ, ಖ, ಗ, ಘ, ಞ ಮತ್ತು ಅ, ಆ, ಹ, ವಿಸರ್ಗಗಳು. ಇವುಗಳು ಕಂಠಸ್ಥ ಅಕ್ಷರಗಳು ಅಂತೇಳಿ ನಾವು ಕರ್ಕೊಳ್ಬಹುದಾಗಿದೆ. ಎರಡನೇದು ತಾಲವ್ಯ ಅಕ್ಷರಗಳು. ತಾಲುವಿನ ಅಂದರೆ ದವಡೆಯ ಸಹಾಯದಿಂದ ಹುಟ್ಟುವಂಥ ಅಕ್ಷರಗಳನ್ನು ತಾಲವ್ಯ ಅಕ್ಷರಗಳು ಅಂತ ಕರೀತಾರೆ. ಉದಾಹರಣೆಗೆ ಚ, ಛ, ಝ, ಝ, ಞ ಮತ್ತು ಇ, ಈ, ಯ, ಶ. ಈ ಅಕ್ಷರಗಳು ತಾಲವ್ಯ ಅಕ್ಷರಗಳು ಅಂತೇಳಿ ಕರ್ಕೊಬೋದಾಗಿದೆ. ಇವು ದವಡೆಯ ಸಹಾಯದಿಂದ ಉಚ್ಚರಿಸಲ್ಪಡತಕ್ಕಂಥ ಅಕ್ಷರಗಳಾಗಿವೆ. ಹಾಗೆ ಮೂರನೇದಾಗಿ ಮೂರ್ಧನ್ಯ ಅಕ್ಷರಗಳು. ಮೂರ್ಧ ಭಾಗದಲ್ಲಿ ಅಂದರೆ ನಾಲಿಗೆಯನ್ನ ಹಿಂದೆ ಚಾಚಿ ಬಾಯಿಂದ ಮೇಲ್ಭಾಗವನ್ನ ಸ್ಪರ್ಶಿಸಿದಾಗ ಉಚ್ಚಾರಗೊಳ್ತಕ್ಕಂಥ ಅಕ್ಷರಗಳು. ಉದಾಹರಣೆಗೆ ಟ, ಠ, ಢ, ಢ, ಣ ಮತ್ತು ರು, ರ, ಶ. ಈ ಅಕ್ಷರಗಳು ಮೂರ್ಧನ್ಯ ಅಕ್ಷರಗಳಾಗಿವೆ. ಹಾಗೆ ನಾಲ್ಕನೇದು ದಂತ್ಯ ಅಕ್ಷರಗಳು. ಹಲ್ಲುಗಳ ಬಳಸಿಕೊಂಡು ಹುಟ್ಟತಕ್ಕಂತಹ ಅಕ್ಷರಗಳನ್ನು ದಂತ್ಯ ಅಕ್ಷರಗಳು ಅಂತೇಳಿ ಕರ್ಕೊಳ್ಳೋದನ್ನು ಕಾಣಬಹುದಾಗಿದೆ. ಉದಾಹರಣೆಗೆ ಥ, ಥ, ದ, ಧ, ನ ಮತ್ತು ಲ, ಸ. ಇವು ದಂತ್ಯ ಅಕ್ಷರಗಳು ಅಂತೇಳಿ ಕರೆಸ್ಕೊಳ್ಳುವುದನ್ನು ಪ್ರಮುಖವಾಗಿ ಕಾಣಬಹುದಾಗಿದೆ. ಹಾಗೆ ಮುಂದುವರೆದು ಓಷ್ಠ್ಯ ಅಕ್ಷರಗಳು, ತುಟಿಗಳ ಸಹಾಯದಿಂದ ಹುಟ್ಟುವಂಥ ಅಕ್ಷರಗಳು. ಉದಾಹರಣೆಗೆ ಪ, ಫ, ಬ, ಭ, ಮ ಮತ್ತು ಉ, ಊ. ಇವು ಓಷ್ಠ್ಯ ಅಕ್ಷರಗಳಂದ್ರೆ ತುಟಿಯ ಸಹಾಯದಿಂದ ಉಚ್ಚರಿಸ್ತಕ್ಕಂಥ ಅಕ್ಷರಗಳು. ಆರನೇದಾಗಿ ಅನುನಾಸಿಕಗಳು. ನಾಸಿಕ ಅಥವಾ ಮೂ ಮೂಗಿನ ಸಹಾಯದಿಂದ ಹುಟ್ಟುವಂತಹ ಅಕ್ಷರಗಳನ್ನು ಅನುನಾಸಿಕಗಳು ಅಂತೇಳಿ ಕರೆದುಕೊಳ್ಳೋದನ್ನು ಕಾಣಬಹುದಾಗಿದೆ. ಉದಾಹರಣೆಗೆ ನ್ಯ, ಣ, ನ, ನ, ಮ. ಇವು ಅನುನಾಸಿಕ ಅಕ್ಷರಗಳು ಅಂತ ಕರೆಸ್ಕೊಳ್ತವೆ. ನಂತರ ಕಂಠತಾಲು, ಕಂಠ ಮತ್ತು ತಾಲು ಅಂದರೆ ಕಂಠ ಮತ್ತು ದವಡೆಯ ಸಹಾಯದಿಂದ ಉಚ್ಚರಿಸ್ತಕ್ಕಂಥ ಅಕ್ಷರಗಳು. ಉದಾಹರಣೆಗೆ ಎ, ಎ, I.
ಹಾಗೆ ಕಂಠೋಷ್ಠ್ಯ, ಕಂಠ ಮತ್ತು ಓಷ್ಠ ತುಟಿ ಅಂದರೆ ಕಂಠ ಮತ್ತು ತುಟಿಯ ಸಹಾಯದಿಂದ ಉಚ್ಚರಿಸ್ತಕ್ಕಂಥ ಅಕ್ಷರಗಳು. ಉದಾಹರಣೆಗೆ ಓ, ಓ, ಔ. ಹಾಗೆ ದಂತೋಷ್ಠ್ಯ, ದಂತ ಹಲ್ಲು ಮತ್ತು ತುಟಿಯ ಸಹಾಯದಿಂದ ಉಚ್ಚರಿಸ್ತಕ್ಕಂಥ ಅಕ್ಷರ. ಉದಾಹರಣೆಗೆ ವ. ನಂತರ ಕಂಠನಾಸಿಕ, ಕಂಠ ಮತ್ತು ನಾಸಿಕ ಮೂಗಿನ ಸಹಾಯದಿಂದ ಉಚ್ಚರಿಸ್ತಕ್ಕಂಥ ಅಕ್ಷ ಅಕ್ಷರಗಳು. ಉದಾಹರಣೆಗೆ ಅನುಸ್ವಾರ ಒಂದು ಸೊನ್ನೆ. ಇವುಗಳು ಪ್ರಮುಖವಾಗಿ ಈ ರೀತಿಯಾಗಿ ನಾವು ವಿವಿಧ ಅಂಗಗಳ ಸಹಾಯದಿಂದ ಅಕ್ಷರಗಳ ಉಚ್ಚಾರಣೆಯನ್ನು ಗಮನಿಸಬಹುದಾಗಿದೆ.